Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ನೋಡಿರಿ ಎಷ್ಟು ಮೇಕಪ್ ಆಗೀನಿ, ಎಷ್ಟು ಚಂದ ತಯಾರಾಗೀನಿ, ಎಲ್ಲಿಗೆ ಹೊಂಟೀನಂತ ಹೇಳ್ತೀನಂತ್ರಿ. ನನ್ನ ಸೀರೆ ಹೆಂಗೆ ಕಾಣತ್ತದ, ನನ್ನ ಮೇಕಪ್ ಹೆಂಗೆ ಕಾಣತ್ತದ ಅಂತ ಕಮೆಂಟ್ ಹಾಕ್ರಿ. ನಗ್ಲಿಕತ್ತಾರ ನೋಡ್ರಿ ಯಜಮಾನ್ರು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ. ದೇವ್ರು ಒಳ್ಳೇದು ಮಾಡಲಿ. ಮತ್ತು ಇದು ನಿಮ್ಗೆ ಗೊತ್ತೇನ್ರಿ ಸುಗಡಿ ಮಾಡೋದು? ಸುಗಡಿ ಮಾಡ್ತಾರೆ ಗೊತ್ತು? ನಾ ನಮ್ಮ ಮತ್ತೆ ಯಾವಾಗ ಮಾಡಿಲ್ಲಲ್ರಿ. ಏನೋ ಸುಗಡಿ ಮಾಡ್ತಾರಂತ್ರಿ ಫ್ರೆಂಡ್ಸ್ ಸಂಕ್ರಾಂತಿ ಹಬ್ಬಕ್ಕೆ. ನನಗೂ ಗೊತ್ತಿಲ್ಲ ರೀ, ನಮ್ಮ ತಂಗಿ ಅದೆಲ್ಲ ಮಾಡ್ತಾರಲ್ಲಿ ಪುಣಾದಾಗ. ನನಗೆ ಗೊತ್ತಿಲ್ಲ ರೀ ಅದು ಮಾಡೋದು. ಇವತ್ತಿಲ್ಲ ಮೈನಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೊಂಟಾರಿ. ಬರ್ರಿ ಬರ್ರಿ ಫ್ರೆಂಡ್ಸ್, ಹೋಗಮಂತ ಹೆಂಗೆ ಮಾಡ್ತಾರಂತ ನೋಡಮಿ, ಯಾವ ರೀತಿ ಮಾಡ್ತಾರೆ ಸುಗುಡಿ ಅಂತ ನಂಗೆ ಒಂದೇ ಒಟ್ಟ ಗೊತ್ತೇ ಇಲ್ರಿ ಅದು. ಸುಗುಡಿ ಹ್ಯಾಂಗೆ ಮಾಡ್ತಾರೆ ಏನು ಸುದ್ದಿ ಒಟ್ಟ ಒಟ್ಟ ಗೊತ್ತೇ ಇಲ್ರಿ ನಂಗೆ. ಬರ್ರಿ ನೋಡಮಂತ ಹ್ಯಾಂಗೆ ಮಾಡ್ತಾರೆ ಅಂತೇಳಿ ತೋರಿಸ್ತೀನಂತ. ನೋಡ್ಕೊಂಬಂದ್ಬೇಕಾ ಹೇಳ್ತೀನಿ ನಿಮ್ಗೆ ಹೆಂಗೆ.
ವಿಡಿಯೋ ಕಂಟಿನ್ಯೂ ನೋಡ್ರಿ, ಸ್ಟಾಪ್ ಮಾಡಬೇಡ್ರಿ.
ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾ ಹೆಂಗೆ ಕಮೆಂಟ್ ಹಾಕ್ರಿ.
ಬರ್ರಿ ನೋಡಮಿ.
ಅಲ್ಲಿ ಹೆಂಗೆ ಹೆಂಗೆ ಆಗ್ತದೆ, ಏನು ಯಾವ ರೀತಿ ಮಾಡ್ತಾರೆ ಸುಗುಡಿ ಅಂತ ನಂಗೆ ಗೊತ್ತಿಲ್ಲ ರೀ, ತೋರಿಸ್ತೀನಿ ಬರ್ರಿ. ಇದೇ ನೋಡ್ರಿ ಫ್ರೆಂಡ್ಸ್ ಸುಗುಡಿ ಅಂತ. ಇದು ನಂಗೆ ಗೊತ್ತಿಲ್ಲ ರೀ ಸುಗುಡಿ ಹತ್ರದು. ಮನ್ಯಾಗನೂ ಮಾಡ್ತಾರಂತೇನೋ ಐದು ಕುಳ್ಳಿ ತೊಗೊಂಡು ಮನ್ಯಾಗ ಜಂಪರ್ ಪೀಸ್ ಮ್ಯಾಗ ಐದು ಕುಳ್ಳಿ ಇಟ್ಟು ಈ ಥರ ಎಲ್ಲ ಹಾಕಿ ಅವಕ್ಕೂ ಅರ್ಶಿನ ಕುಂಕುಮ ಹಚ್ಚಿ ಸುಗುಡಿ ಮನ್ಯಾಗ ಮಾಡ್ತಾರಂತ್ರಿ. ಅವ್ರ ಮನ್ಯಾಗ ಮಾಡಿದ ವಿಡಿಯೋ ಮಾಡಿಲ್ಲ ರೀ. ಇದು ವೈನಿ ನಾವು ತೊಗೊಂಟಿದ್ದಾರೆ ಅದು ಅದ ಇದು ಅವ್ರು ಹೂವು ತರ್ಲಕ್ಕೆ ಹೋಗ್ಯಾರ.
ಏ ವಾ.
ಇಷ್ಟೆಲ್ಲ ಹಾಕ್ತಾರೆ ನೋಡ್ರಿ. ಎಳ್ಳು, ಸುಲ್ಗಾಯಿ, ಬಾರಿಕಾಯಿ ಮತ್ತು ಹೋಳ್ಗೆ ಮಾಡ್ಯಾರ ಅವ್ರು ಇವತ್ತು. ಅನ್ನ ತೊಗೊಂಡಾರ ನೈವೇದ್ಯಕ್ಕೆ. ಮತ್ತು ಇದೊಂದು ಕುಳ್ಳಿ ತೊಗೊಂಡಾರಿ. ಕುಳ್ಳಿ ಒಳಗೆ ಅಷ್ಟೆಲ್ಲ ಹಾಕ್ಯಾರ, ಎಲ್ಲ ಹಾಕೊಂಡು ತೊಗೊಂಬಂದಾರಿ. ಬರ್ರಿ ಇವಾಗ ಯಾವ ಗುಡಿ ಅಂತ ಹೇಳ್ತೀನಿ ಅಂತ. ಇದು ವಿಠ್ಠಲ ರುಕ್ಮಿಣಿ ರೀ. ಅಂದ್ರೆ ನಾವು ಯಾವ ಏರಿಯಾದಾಗ ಇದ್ದೀವಿ ನೋಡ್ರಿ, ಆ ಏರಿಯಾದಾಗ ವಿಠ್ಠಲ ರುಕ್ಮಿಣಿ ದೇವಸ್ಥಾನ ಅದ ರೀ. ಆ ದೇವಸ್ಥಾನದಾಗ ಹೋಗಿ ಮಾಡ್ತಾರಂತ್ರಿ. ಒಬ್ಬೊಬ್ಬರು ಯಾವ ರೇಂಜಿಗೆ ತಯಾರಾಗಿ ಬಂದಾರಂದ್ರಿ. ಆ ವೈನಿ ಅದೇ ಎಲ್ಲತ್ತಿರು. ನಾ ವೈನಿಗೆ ಅಂದಿದ್ದು, ನಾ ಬರಲ್ಲ ಹೋಗ್ರಿ ವೈನಿ ಬರಲ್ಲ ಅಂದಿದ್ದ. ಇಲ್ಲ ನಡಿ ನಡಿ, ನಾವು ಅದೆಲ್ಲ ಮಾಡಲ್ಲ, ನೀವು ನೀವು ಹೋಗಿ ಮಾಡಿ ಬರ್ರಿ ವೈನಿ ವಾಲ್ ವಾಲ್ ಅಂತಂದ್ರೆ, ಇಲ್ಲ ನಡ್ರಿ ನೀವು ನೋಡತ್ತೀರಿ ನಡ್ರಿ, ಹೊಸ್ದಾಗಿ ನಿಮಗೇನು ಗೊತ್ತಿಲ್ಲ ಅಲ್ರಿ, ನಡ್ರಿ ನೋಡತ್ತೀರಿ ಅಂತೇಳಿ ಕರ್ಕೊಂಡು ಹೋದರು. ನಡಿ ಅದ್ರಾಗಿಂದ ಹೋಗಿ ನೋಡಿ ಹಾಗೆ ನೀವು ತೋರಿಸ್ಬೇಕಂತೇಳಿ ಬಂದಿದ್ದೆ ರೀ ಫ್ರೆಂಡ್ಸ. ನೋಡಿ ನಂಗಂತೂ ಸಖತ್ ಖುಷಿ ಐತ್ರಿ ಮಕ್ಕಳು. ಯಾಕಂದ್ರೆ ಒಬ್ಬೊಬ್ರು ಯಾವ ರೇಂಜಿಗೆ ತಯಾರು. ನಾನಂತೂ ಆ ವೈನಿಗೆ ನಾ ಸೀರೆ ಗೀರೆ ಹಾಕ್ಕೊಂಬರಲ್ಲ ರೀ, ಡ್ರೆಸ್ ಹಾಕ್ಕೊಂಬರ್ತೀನಿ ಅಂದ. ಓ ಎಲ್ಲರೂ ಸೀರೆ ಹಾಕ್ಕೊಂಬರ್ತಾರೆ, ಸೀರೆ ಹಾಕ್ಕೊಂಬ ಅಂತೇಳಂದರು. ಆಯ್ತು ಅಂತೇಳಿ ಸೀರೆ ಹಾಕ್ಕೊಂಡ್ರು. ಒಬ್ಬೊಬ್ರು ಯಾವ ರೀತಿ ತಯಾರಾಗ್ಯಾರ ನೋಡಿರಿ ಫ್ರೆಂಡ್ಸ್. ಎಲ್ಲರೂ ಅರ್ಶಿನ ಕುಂಕುಮ ಕೊಟ್ಟು ಮತ್ತು ಅದೇನೋ ಸಂಕ್ರಾಂತಿಗೆ ಮುತ್ತೈದೆಯರಿಗೆ ಕೊಡ್ತಾರಂತ್ರಿ, ಅದೆಲ್ಲ ಮಾಡ್ಲಕತ್ತಾರ ನೋಡಿರಿ. ಭಾಳ ಜನ ಬಂದು ಕೂತಿದ್ರು. ಗರ್ದಿ ಅಂದ್ರೆ ಗರ್ದಿ ಇರ್ತದಂತ್ರಿ. ನಾನಂತೂ ಒಮ್ಮೆ ನೋಡಿಲ್ಲ, ಒಂದು ಸಲನೂ ಬಂದಿಲ್ಲ, ಇದೇ ಫಸ್ಟ್ ಟೈಮು ಅವ್ರು ಹೇಳ್ಯಾರ ಅಂತೇಳಿ ಬಂದೀನಿ ರೀ. ಬರ್ರಿ ನಿಮ್ಗೆ ಕೃಷ್ಣ ಅದು ಸಾರಿ ವಿಠ್ಠಲ ರುಕ್ಮಿಣಿದು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಪೂಜೆ ಮಾಡ್ಯಾರ ಅಂತೇಳಿ. ಇದೇ ನೋಡಿರಿ ಗುಡಿ ರುಕ್ಮಿಣಿದು ಮತ್ತು ವಿಠ್ಠಲಂದು ಮಸ್ತ್ ಅದ ರೀ. ನಾ ಇಲ್ಲೇ ಇದ್ರೂ ಒಂದು ಸಲನೂ ಹೋಗಿದ್ದಿಲ್ಲ ಅಲ್ಲಿ ದರ್ಶನ ಮಾಡೋಕೆ. ಇವತ್ತು ಬಂದೀನಿ, ನೀವು ದರ್ಶನ ಮಾಡ್ಕೋರಿ, ನಾನು ಮಾಡತ್ತೀನಿ. ದೇವಸ್ಥಾನ ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ. ಮತ್ತು ಹಾಗೇ ಅಲಂಕಾರ ಹೆಂಗೆ ದೇವ್ರದಂತ ಕಮೆಂಟ್ ಹಾಕ್ರಿ. ನಂಗಂತೂ ಭಾಳ ಖುಷಿ ಐತ್ರಿ. ಈ ಕಡೆ ವಿಠ್ಠಲ, ಈ ಕಡೆ ರುಕ್ಮಿಣಿ ನೋಡಿರಿ.
ಯಾವ ರೀತಿ ಎಲ್ಲ ಅಲಂಕಾರ ಮಾಡ್ಯಾರ, ಯಾವ ರೀತಿ ಸೀರೆ ಹಾಕ್ಯಾರ, ಯಾವ ರೀತಿ ಮೈಮ್ಯಾಗ ಅವು ಒಡವೆಗಳು ಹಾಕ್ಯಾರ ರೀ ಫ್ರೆಂಡ್ಸ. ನಮಗಂತೂ ನೋಡಿ ಖುಷಿ ಆಯಿತು. ಸೊ ಪಾಳಿ ಹತ್ತಿತ್ರಲ್ಲಿ ಅಂದ್ರೆ ಅಲ್ಲಿ ನೈವೇದ್ಯ ಕೊಡ್ತಾರೋ ಏನಂತಾರೋ ನಂಗೆ ಅಷ್ಟು ಗೊತ್ತಿಲ್ಲ ರೀ. ಬಟ್ ನಾವು ಏನೇನೆಲ್ಲ ತಂದಿರ್ತೀವಿ ಅಲ್ಲೆಲ್ಲ ಅಲ್ಲಿ ನೈವೇದ್ಯ ಕೊಡ್ಬೇಕಂತ ರೀ. ಅದಕ್ಕೆ ಪಾಳಿ ಇತ್ತು, ಎಲ್ಲರೂ ನಿಂತಿದ್ದ ಪಾಳಿ. ಅಂದ್ರೆ ಬಕ್ಕುಳ್ ಜನ ಏನಿದ್ದಿಲ್ಲ ರೀ. ಆಲ್ರೆಡಿ ಕೆಳಗೆ ನೈವೇದ್ಯ ಕೊಟ್ಟು ಕೊಟ್ಟು ಕೆಳಗೆ ಬಂದು ಕೂತಿದ್ರು ಜನ. ಹಂಗೆ ಇವಾಗ ಈ ವೈನಿ ಕೊಡ್ಲಿಕತ್ತಾರ ನೋಡಿರಿ, ಇವ್ರ ಜೊತೆನೇ ನಾನು ಬಂದಿದ್ದು. ಹೋಳ್ಗೆ ಮತ್ತು ಇನ್ನೂ ಏನೋ ಭಾಳ ಅಂದ್ರೆ ಭಾಳ ತರ್ತಾರೆ ರೀ. ಇವರು ಎರಡನೇ ಸಲ ಅಂತ್ರಿದು ಅವ್ರು ಮಾಡ್ಲಿಕತ್ತಿದ್ದು ವೈನಿ. ನಾವು ನಾನು ನೋಡ ಮುಂದಿನ ಸಲ ಮಾಡ್ಬೇಕಂತ ಅಂದ್ಕೊಂಡೀನಿ, ಗೊತ್ತಿಲ್ಲ ರೀ ಏನಾಯ್ತು ಅಂತೇಳಿ. ಈ ರೀತಿ ಎಲ್ಲ ಒಂದು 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 ನೈವೇದ್ಯ ಕೊಡ್ತಾರೆ ನೋಡಿರಿ, ಎಲ್ಲ ತುಂಬಿ ಹೋಗ್ಯಾವ ಅಲ್ಲಿ. ನಿಮ್ಗೆ ತೋರಿಸ್ತೀನಿ. ಎಷ್ಟು ಜನ ಬಂದು ಬಂದು ಇಡ್ಲಕತ್ತಾರೆ. ಎಲೆ, ಹೋಳ್ಗೆ, ಬಾರಿಕಾಯಿ ಮತ್ತು ಎಳ್ಳು ಮತ್ತು ಅದು ಕಲ್ಲು ಸಕ್ರೆ, ಎಲೆ ತರ್ತಾರೆ. ಮತ್ತು ಬಾರಿ ಅದೇನೋ ಚ ಉತ್ಸ ಇದು ಇರ್ತದ್ರಪ್ಪ, ಜೋಳದ್ದು ತೆನಿದು ಇರ್ತದೆ ನೋಡ್ರಿ ಅದು ಅದು ಭೀ ತಂದು ತರ್ತಾರೆ. ಅರ್ಶಿಣ ಕುಂಕುಮ, ಕುಳ್ಳಿಗಳು ಎಲ್ಲ ಪ್ರತಿಯೊಂದು ತೊಗೊಂಡ್ಬಂದು ಊದುಬತ್ತಿ ತರ್ತಾರೆ. ಯಾರು ತರೋರು ಜಂಪರ್ ತರ್ತಾರೆ, ಸೀರೆ ತೊಗೊಂಡು ಬರ್ತಾರೆ. ಇಷ್ಟೆಲ್ಲ ತಂದು ಇಲ್ಲೆಲ್ಲ ನೈವೇದ್ಯ ನೀಡ್ತಾರೆ ಫ್ರೆಂಡ್ಸ. ನೋಡಿರಿ ಇಲ್ಲಿ ವೈನಿ ಮಾಡ್ತಾರೆ ನೋಡಿರಿ. ನಂಗೆ ಒಂಥರ ನೋಡಿ ಚಲೋ ಅನ್ನಿಸ್ತು ಎಲ್ಲ ಮಾಡಿದ್ದು, ಖುಷಿನೂ ಅನ್ನಿಸ್ತು. ಎಲ್ಲ ನೈವೇದ್ಯ ನೀಡ್ಲತ್ತಾರ ನೋಡ್ರಿ. ಇವಾಗ ಊದುಬತ್ತಿನೂ ತೊಗೊಂಡ್ಬರ್ತಾರೆ. ಪ್ರತಿಯೊಬ್ಬರು ಎಷ್ಟು ಜನ ಬಂದಿರಂದ್ರೆ ಕೇಳಬೇಡ, ಅಷ್ಟು ಜನ ಬಂದಿದ್ದರು. ಮೋ ನಾವು ಎಷ್ಟು ಗಂಟೆಗೆ ಹೋಗಿ ಮನ್ಯಾನಂದ್ರೆ ಒಂದೂವರೆ ಆಗಿತ್ತು ರೀ ಅವಾಗ ಹೋಗಿದ್ದೇವೆ ರೀ. ಎಲ್ಲ ನೀಡಿ ನೈವೇದ್ಯ ಕೊಟ್ಟು ಕ್ಷಣಕ್ಕೆ ದರ್ಶನ ಮಾಡಿದೆವು ರೀ. ಪ್ರತಿಯೊಬ್ಬರು ಅದೇ ರೀತಿ ಮಾಡತ್ತಿದ್ರು. ಸೊ ಇವಾಗ ಇದೆಲ್ಲ ಏನೇ ತಂದಿರ್ತಾರೆ ನೋಡಿರಿ, ಸ್ವಲ್ಪ ಸ್ವಲ್ಪ ಮತ್ತು ಗಜ್ಜರಿಕಾಯಿ ಇಡ್ತಾರೆ ಒಳಗೆ. ಹಂಗೆ ಭಾಳ ಅಂದ್ರೆ ಭಾಳ ಐಟಮ್ಗಳು ಇಡ್ತಾರೆ ರೀ. ನೆನಪು ಇರಲ್ಲ ಹಂಗೆ ನೋಡ್ಲಿಕ್ಕೆ ಹೋದ್ರೆ. ಈ ಕಡೆ ಮಂದಿ ಭಾಳ ಮಾಡ್ತಾರೆ ಈ ರೀತಿ ಎಲ್ಲ. ಈಗ ಅರ್ಶಿಣ ಕುಂಕುಮ ಹಚ್ಚಿ ಎಲ್ಲ ಅದು ಬಾಗಿನಗತ್ಲೆ ಕೊಡ್ತಾರೆ ನೋಡಿರಿ. ಯಾವ ರೀತಿ ಕೊಡ್ತಾರೆ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ನನಗೊಂಥರ ಖುಷಿ ಆಗ್ಲಕತ್ತಿತ್ತು ರೀ ನೋಡಿ, ಯಾವ ರೀತಿ ಮಾಡ್ತಾರಲ್ಲಪ್ಪ ಅಂತೇಳಿ. ನಾವು ಅಲ್ಲೇ ಅಂತೇಳಿ ಅಂದಿದ್ರಿ. ಮತ್ತು ಆ ಕಡೆ ಪುಣಾದಾಗ ತಂಗಿ ನೋಡ್ರಿ, ಆಕೆ ಭೀ ಮಾಡ್ತಾಳತ್ರಿ. ನಾನು ಯಾವಾಗ ನಮ್ಮ ಮನ್ಯಾಗ ನಮ್ಮ ಅತ್ತೆದು ಮಾಡಿಲ್ಲ, ನಾನು ನೋಡ್ಲಿಕ್ಕೆ ಹೋಗಿಲ್ಲ ಯಾವಾಗ ಮಾಡ್ತಾರೆ ಅಂತೇಳಿ. ಇವರು ನಡ್ರಿ ನಾ ಎಲ್ಲ ತೋರಿಸ್ತೀನಿ, ಬೇಕಾದ್ರೆ ಮುಂದಿನ ಸಲ ಮಾಡತ್ತೀರಿ ಅಂದರು. ಹಾಗಾಗಿ ಬಂದೆ ನೋಡಿರಿ. ಈ ರೀತಿ ಅದು ಕೈಯಾಗ ಅವರು ತಂದಿರ್ತಾರೆ, ಇವರು ತಂದಿರ್ತಾರೆ ರೀ. ಅಪ್ಪ ಜೋಡಿದವರು ಒಟ್ಟು ಐದು ಜನ ಕೊಡ್ಬೇಕಂತ್ರಿ. ಐದು ಜನ ಐದು ಜನ ಕೊಡ್ಬೇಕು, ಐದು ಜನ ತೊಗೋಬೇಕಂತ್ರಿ. ಇಲ್ಲಿ ಕೊಡ್ಲತ್ತಾರ ನೋಡಿರಿ, ಹಿಂಗೆ ಹಣೆ ಮ್ಯಾಗ ಹಚ್ಚಿ ಹಿಂಗೆ ಹಚ್ಚಿ ಉಡ್ಯಾಗ ಹಾಕ್ತಾರೆ ರೀ. ಅದು ಎರಡು ಸಲ. ಮತ್ತು ಅವ್ರು ಏನು ತಂದಿರ್ತಾರೆ ನೋಡ್ರಿ ಅಂದ್ರೆ ಬಾರಿಕಾಯಿ, ಸುಲ್ಗಾಯಿ ಅವು ಏನೇನೆಲ್ಲ ತಂದಿರ್ತಾರೆ ನೋಡ್ರಿ, ಅವು ಅದೇ ಬೊಕ್ಸಿಲಿ ಹಿಂಗೆ ಹಾಕ್ತಾರೆ. ಒಬ್ಬೊಬ್ರು ಒಂದು ಬುಟ್ಟಿಗಟ್ಟಲೆ ತರ್ತಾರಂತ. ಅಂದರೆ ಎಲ್ಲೇ ಗುಂಪಾಗಿ ಅವ್ರು ಯಾರೋ ನಾವು ಯಾರೋ ಗೊತ್ತಿಲ್ಲ ರೀ. ಅಂದ್ರೆ ಎದ್ರಿನವ್ರು ಬಂದವ್ರು ಯಾರೋ ನಾವು ಯಾರೋ ಗೊತ್ತಿಲ್ಲ ರೀ. ಐದು ಮಂದಿ ಕೂತು ಅರ್ಶಿಣ ಕುಂಕುಮ ಕೊಟ್ಟು ಬಾಗಿನಗತ್ಲೆ ಎಲ್ಲ ಕೊಟ್ಟು ಒಂಥರ ಖುಷಿ ಅನ್ನಿಸ್ತಾರೆ. ಅವ್ರು ಯಾರು ನಮಗೇನು ಗೊತ್ತೇ ಇಲ್ಲ ರೀ ಅದು. ಎಲ್ಲರೂ ನಕ್ಕೋತ ಕಿಲ್ಕೋತ ಎಲ್ಲ ಮಾಡ್ದೇವೆ ರೀ. ನಾವು ಅಲ್ಲಲ್ಲತ್ತಿದ್ದು ನಾ ಏನೂ ತಂದಿಲ್ಲ ಅವಲ್ಲ ಅಂದ. ಆಯ್ತು ತರಲಿಲ್ಲ ಅಂದ್ರೆ ಏನಾಯಿತು, ಅರ್ಶಿಣ ಕುಂಕುಮ ಮತ್ತು ಮುತ್ತೈದೆಯರಿಗೆ ತೊಳಕೇನು ಬ್ಯಾಡ ಅಂತದೇನು, ನೀನು ಕೊಡು ಅವರು ತೊಗೋತಾರೆ. ಅಲ್ಲೇ ವೈನಿ ಒಳಗಿಂದೆ ನಾನು ಎಲ್ಲರಿಗೂ ಮಾಡಿದ್ರಿ. ಮತ್ತು ಈ ಕಡೆ ವೈನಿಯು ನಾನು ಮಾಡ್ತೀನಿ, ಅವ್ರು ನನ್ಗೆ ಹಿಂಗೆ ಅರ್ಶಿಣ ಕುಂಕುಮ ಹಚ್ಚಿ ಮುತ್ತೈದೆತನಕ ಬಾಗಿನ ಎಲ್ಲ ಕೊಟ್ಟಪ್ಲೆ. ಒಟ್ಟು ಅದಕ್ಕೆ ಏನಂತಾರೆ ಅಷ್ಟು ನಂಗೆ ಗೊತ್ತಾಗ್ತಿಲ್ಲ, ಬಾಗಿನ ಅಂತ ನಾನು ಅಲ್ಲತ್ತೀನಿ ರೀ.
ಅವ್ರು ನನಗೆ ಕೊಟ್ಟರು, ನಾ ಅವ್ರಿಗೆ ಕೊಟ್ಟೆ ರೀ ಫ್ರೆಂಡ್ಸ. ನೋಡಿ, ಪ್ರತಿಯೊಬ್ಬರು ಬಂದು ಒಂದು ಅಂದ್ರೆ ಮುತ್ತೈದೆ ಹೆಣ್ಮಕ್ಳು ಮಾಡ್ಬೇಕಂತ್ರಿ. ನಂಗೆ ಅಷ್ಟೊಂದು ಗೊತ್ತಿದ್ದಿಲ್ಲ. ಸೊ ಈ ವರ್ಷ ನೋಡೀನಿ ರೀ. ನೋಡಮ್ರಿ ಏನೇನು ಆತು ಮುಂದಿನ ವರ್ಷ ಅಂತೇಳಿ. ಅಂದ್ರೆ ಒಂಥರ ಖುಷಿ ಐತ್ರಿ. ಯಾವ ಥರ ಅಂದ್ರೆ ಮುತ್ತೈದೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಬಳೆ ಈ ರೀತಿ ಯಾ ಏನು ಬೇಕಾದ್ರೂ ನಾವು ಕೊಡ್ಬೋದು ರೀ. ಹೂವು ಇದೆಲ್ಲ ಭಾಳ ಇಂಪಾರ್ಟೆಂಟ್ ಅಲ್ರಿ ಫ್ರೆಂಡ್ಸ. ಒಂಥರ ಖುಷಿ ಐತ್ರಿ ನನ್ಗೆ ನೋಡಿ ಅದೆಲ್ಲ ಮಾಡಿ ಒಂಥರ ಖುಷಿ ಆಯಿತು. ನೋಡಿ ನಾ ಮಾಡತ್ತೀನಿ ನೋಡಿರಿ. ಗೊತ್ತಿಲ್ಲ ಅದು ಫಸ್ಟ್ ಟೈಮ್ ಅಲ್ರಿ. ನಾನು ಅವ್ರಿಗೆ ಕೇಳಿ ಕೇಳಿ ಅಂದ್ರೆ ಎದುರಿನವ್ರಿಗೆ ಯಾವ ರೀತಿ ಮಾಡ್ತಾರೆ ಅಂತೇಳಿ ಕೇಳಿ ಕೇಳಿ ಮಾಡ್ಲಕತ್ತಿದ್ರಿ. ಗೊತ್ತಿದ್ದಿದ್ದಿಲ್ಲ ಅಲ್ರಿ. ಅವ್ರದ್ದು ನೋಡಿದೆ ನಾ ಭೀ ಮಾಡೋದು. ನನಗೆ ಐದು ಜನ ಕೊಟ್ಟರು ರೀ, ಮತ್ತು ವೈನಿಗೆ ಕೊಟ್ಟರು, ನಾನು ಒಂದಿಷ್ಟು ಜನ ಕೊಟ್ರಿ ಅದ್ರಾಗೆ ಅವ್ರು ತಂದಿದ್ರಾಗೆ. ಸೊ ಒಂಥರ ಡಿಫ್ರೆಂಟ್ ಅನ್ನಿಸ್ತು ರೀ. ಆ ಕಡೆ ನಿಮ್ಮ ನಮ್ಮ ಕಡೆ ಮಾಡ್ತಾರೇನು ಕಮೆಂಟ್ ಹಾಕ್ರಿ. ಕರ್ನಾಟಕ ನಂಗಂತೂ ಗೊತ್ತಿಲ್ಲ ರೀ. ನಾವು ಸಣ್ಣ ವಯಸ್ಸಿನಾಗ ಮ್ಯಾರೇಜಾಗಿ ಬಂದಿದ್ದು, ಅಷ್ಟೇ ನಂಗೇನು ಗೊತ್ತಿಲ್ಲ. ಸೊ ಇಲ್ಲಿ ಬಂದ ಬಳಿಕ ಅದು ಫಸ್ಟ್ ಟೈಮ್ ನೋಡತ್ತೀನಿ ರೀ. ವೈನಿ ಕರ್ಕೊಂಡು ಹೋದ್ರು ಒಂಥರ ತುಂಬ ಖುಷಿ ಆಯಿತು.
ಹೋಗ್ ಬಂದಲ್ರಿ ಮಮ್ಮಿ.
ಈಗ ಆತಾಳ ನೋಡ.
ಈಗ ಚಾಲು ಮಾಡ್ಲಕತ್ತಾರ.
ಫ್ರೆಂಡ್ಸ್, ಜಸ್ಟ್ ಬಂದು ನೋಡ್ರಿ. ಎಲ್ಲ ಕರೆಕ್ಟ್ ಅಲ್ಲಿದೆಲ್ಲ ಮುಗಿಸ್ಕೊಂಡ್ ಬಂದೀನಿ ರೀ. ನಂಗಂತೂ ಕಂಡಪಟ್ಟಿ ಖುಷಿ ಐತ್ರಿ. ನಮ್ಮ ನಮ್ಮ ಮನ್ಯಾಗ ಅದು ಇಲ್ಲಿ ಮಾಡೋದು ಎಲ್ಲರೂ ಮಾಡ್ತಾರಂತ ನಂಗಂತೂ ಗೊತ್ತೇ ಇಲ್ಲ ಅದು ಮಾಡ್ತಾರೆ ಅಂತೇಳಿ. ನಂಗಂತೂ ಗೊತ್ತಿಲ್ಲ ರೀ ಫ್ರೆಂಡ್ಸ್, ಆ ಅದು ಆ ರೀತಿ ಎಲ್ಲ ಸುಗಡಿ ಮಾಡ್ತಾರಂತ ಗೊತ್ತಿಲ್ಲ. ಮುಂದಿನ ವರ್ಷ ಬಾ ಅಂತೇಳಿ ಅಲ್ಲತ್ತಾರಿ. ನೋಡಮ್ರಿ, ನಾನು ಮುಂದಿನ ವರ್ಷ ಮಾಡ್ತೀನಿ ರೀ ಫ್ರೆಂಡ್ಸ. ಈ ವರ್ಷ ಎಲ್ರಿ ಮಸ್ತ್ ಐತ್ರಿ ಖರೆ. ಅಲ್ಲಿ ನಂಗೆ ಇದು ಕೊಟ್ರಿ ಮುತ್ತೆ ಮುತ್ತೈತನಕ್ಕೆ ಇದು ಮಾಡಲ್ರಿ ಮುತ್ತೈದರಿಗೆ, ಅದಕ್ಕೆ ಮಾಡ್ತಾರಂತ್ರಿ ಅದು. ಅದು ನಂಗೆ ಗೊತ್ತಿಲ್ಲ ರೀ, ಯಾವಾಗ ಮಾಡಿಲ್ಲ ರೀ ನಾವು. ಅದ್ರಾಗ ಇವಾಗೆಲ್ಲ ನೋಡಿ ಬಂದೀನಲ್ರಿ ಫ್ರೆಂಡ್ಸ. ನಾನು ಮುಂದಿನ ವರ್ಷ ಮಾಡ್ತೀನಿ ರೀ. ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ಮುಂದಿನ ವರ್ಷ ಮಾಡ್ತೀನಿ ರೀ, ಈಗಿಲ್ಲ ರೀ. ನೋಡ್ಕೊಂಬಂದೀನಿ ರೀ. ನಂಗೆ ಒಂಥರ ಖುಷಿ ಅನ್ನಿಸ್ತ್ರಿ ಮಾಡಿದ್ದು. ಎಲ್ಲ ಐದೈದು ಮಂದಿ ಮುತ್ತೈತನ ಕೊಡೋದು ಮಾಡೋದು ಅದೆಲ್ಲ. ಮತ್ತು ಹೋಳ್ಗೆ ಮಾಡ್ಬೇಕತ್ರಿ ಮನ್ಯಾಗ. ಹೋಳ್ಗೆ ಮಾಡಿ ಅಲ್ಲಿ ತೊಗೊಂಡೋಗಿ ಎಲ್ಲ ನೈವೇದ್ಯ ಕೊಡಬೇಕು. ನಾನು ಮುಂದಿನ ವರ್ಷ ಸ್ಟಾರ್ಟ್ ಮಾಡ್ತೀನಿ ರೀ. ಅದು ಮುತ್ತೈದೆಯರಿಗೆ ಬಾಗಿನ ಕೊಡ್ತಾರೆ ನೋಡಿರಿ, ಆ ರೀತಿ ರೀ. ನಮ್ಮ ಕರ್ನಾಟಕದಂತೂ ನಂಗಂತೂ ಗೊತ್ತೇ ಇಲ್ಲ. ನಾನಂತೂ ಜಲ್ದಿ ಮದುವೆಯಾಗಿ ಈ ಕಡೆ ಬಂದೀನಿ. ನಮ್ಮ ಕರ್ನಾಟಕದಾಗೂ ಯಾರಾದರೂ ಮಾಡ್ತಿದ್ರಿ ಈ ಥರ ಅಂತ ಕಮೆಂಟ್ ಹಾಕ್ರಿ. ಇಲ್ಲೇ ಮಹಾರಾಷ್ಟ್ರದವ್ರೇ ಮಾಡ್ತಾರತ್ನು ಗೊತ್ತಿಲ್ಲ ರೀ, ನಮ್ಮಲ್ಲಿ ಮಾಡ್ತಾರತ್ನು ನಂಗೆ ಗೊತ್ತಿಲ್ಲ ಅಷ್ಟು.
ಇಲ್ಲ, ಇದೆ ಹೆಂಗದ?
ಖರೆ ನಮ್ಮ ತಂಗಿ ಮಾಡ್ತಾಳತ್ರಿ, ಪುಣಾದಾಗ ತಂಗಿ. ಆಕೆ ಎಲ್ಲ ಹೇಳ್ತಾಳೆ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ವರ್ಷಕ್ಕೊಮ್ಮೆ. ನಾ ಯಾವಾಗ ಮಾಡಿಲ್ಲ ರೀ.
ಕಾಲ್ ತೆಗಿಯೋ.
ನಾನು ಮುಂದಿನ ವರ್ಷ ಹಿಡಿದು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೀನಿ ರೀ. ಗೊತ್ತಿಲ್ಲ ರೀ, ನಾವು ನೋಡವ್ರಿ ಮುಂದಿನ ವರ್ಷ ಮಾಡ್ಬೇಕಂತ ಅನ್ಕೊಂಡೀನಿ. ಓಕೆ, ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮನ್ಕೊಂಡಾರ ನೋಡ್ರಿ, ಅವ ಚಾ ಮಾಡತ್ತಾನ. ಇವ್ರು ನಮ್ಮ ಯಜಮಾನ್ರು ಮಕ್ಕೊಂಡಾರ. ನಾ ಇಲ್ಲಿ ಸೀರೆ ಹಾಕೊಂಡು ಮೇಕಪ್ ಮಾಡ್ಕೊಂಡು ಕೂತೀನಿ ರೀ.
ಹೋಗಿ ಬಂದಿ ಮತ್ತೆ ಮೇಕಪ್ ಮಾಡ್ಕೊಂಡು.
ಅದೇ ರೀ, ಮೇಕಪ್ ಮಾಡ್ಕೊಂಡು ಕೂತೀನಿ ಅಂತ ಹೇಳತ್ತೀನಿ ರೀ ಫ್ರೆಂಡ್ಸ.
ಹೋಗಲ್ಗಪ್ಪ.
ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್ನಾಗ ಸಿಗಮ್ರಂತ.